ನೆಚ್ಚಿನ ವೀಕ್ಷಕರಿಗೆ ನಮ್ಮ ನಮಸ್ಕಾರಗಳು. ನಮ್ ಸಕ್ಸಸ್ ಸೂತ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಹಾಗೂ ವಿಡಿಯೋ ನೋಡಿ ಲೈಕ್ ಮತ್ತು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಚೀನಾದಲ್ಲಿ ಹಿಮಾಲಯ ಹತ್ತುವ ಹೊಸ ಪ್ರಚಾರ, ಕ್ಲೈಂಬಿಂಗ್ ಬಡ್ಡಿಗಳನ್ನು ಬಾಡಿಗೆಗೆ ಕೊಡುವ ಹೊಸ ಪ್ರವೃತ್ತಿ. ಚೀನಾದಲ್ಲಿ ಹಿಮಾಲಯ ಅಥವಾ ಇತರ ಪರ್ವತ ಹತ್ತುವವರಲ್ಲಿ ಕ್ಲೈಂಬಿಂಗ್ ಬಡ್ಡಿಗಳನ್ನು ಬಾಡಿಗೆಗೆ ಕೊಡುವ ಹೊಸ ಪ್ರಚಾರ ಹೆಚ್ಚು ಜನಪ್ರಿಯವಾಗಿದೆ. ಈ ಸಹಾಯಕರಿಗೆ ಹಣ ಪಾವತಿಸಿ ಪರ್ವತ ಹತ್ತುವ ಸಂದರ್ಭಗಳಲ್ಲಿ ಮಾರ್ಗದರ್ಶನ, ಬೆಂಬಲ ಮತ್ತು ಪ್ರೇರಣೆಯನ್ನು ಪಡೆಯಬಹುದು. ಪ್ರಮುಖ ಅಂಶಗಳು: ಹೆಚ್ಚುತ್ತಿರುವ ಪ್ರಚಾರ. ಚೀನಾದ ಯುವಜನರು ಈ ಪ್ರವೃತ್ತಿಯನ್ನು ಸ್ವೀಕರಿಸುತ್ತಿದ್ದು, ಪರ್ವತ ಹತ್ತುವ ಅಭಿಮಾನವನ್ನು ಲಾಭದಾಯಕ ವ್ಯವಹಾರವಾಗಿ ಮಾಡುತ್ತಿದ್ದಾರೆ. ಪೇಯಿಪಾ ಪರ್ವತ ಹತ್ತಲು ಜೊತೆಗೆ ಹೋಗುವುದು. ಸ್ಥಳೀಯವಾಗಿ ಈ ಸೇವೆಯನ್ನು ಪೇಯಿಪಾ ಎಂದು ಕರೆಯಲಾಗುತ್ತದೆ. ಇದು ಯುವಕ ಯುವತಿಯರಿಗೆ ತಕ್ಕಮಟ್ಟಿನ ಆದಾಯವನ್ನು ನೀಡುತ್ತಿದೆ. ಕ್ಲೈಂಬಿಂಗ್ ಬಡ್ಡಿಗಳ ಸೇವೆಗಳು: ಚೀಲಗಳನ್ನು ತಲುಪಿಸಿಕೊಂಡು ಹೋಗುವುದು, ಪರ್ವತ ಹತ್ತುವ ಮಾರ್ಗವನ್ನು ಯೋಜನೆ ಮಾಡುವುದು, ಮನೋಭಾವ ಹೆಚ್ಚಿಸಲು ಪ್ರೇರಣೆ ನೀಡುವುದು, ಕೆಲವು ಸಂದರ್ಭದಲ್ಲಿ ಪುಟಗಳಿಗಾಗಿ ವಿಶೇಷ ಪ್ರೋಪ್ಸ್ ಉಪಕರಣಗಳು ತರುವುದು. ಪಾವತಿಸುವ ಶ್ರೇಣಿಯು: ಬಾಡಿಗೆ ದರ, ಕ್ಲೈಂಬಿಂಗ್ ಬಡ್ಡಿಗಳಿಗೆ ಇನ್ನೂರು ರಿಂದ ಆರುನೂರು ಯುವಾನ್, ಸುಮಾರು ಎರಡು ಸಾವಿರ ರೂಪಾಯಿ ಮೈನಸ್ ಏಳು ಸಾವಿರ ಭಾರತೀಯ ರೂಪಾಯಿ ಪಾವತಿಸಬೇಕಾಗುತ್ತದೆ. ಆಕರ್ಷಣೀಯತೆಯ ಪ್ರಭಾವ: ಬಾಡಿಗೆಯ ದರದಲ್ಲಿ ವ್ಯಕ್ತಿಯ ದೇಹವಲ್ಲಿಯೇ ಆಕರ್ಷಕತೆಯು ಒಂದು ಪಾತ್ರ ವಹಿಸುತ್ತದೆ. ಉದಾಹರಣೆಗಳು: ವೇಂಡಿ ಚೆನ್ನ ಅನುಭವ, ಪರ್ವತ ತಾಯಿ ಹತ್ತುವ ಸಂದರ್ಭದಲ್ಲಿ ಅವರ ಕ್ಲೈಂಬಿಂಗ್ ಬಡ್ಡಿ ಮಾರ್ಗವನ್ನು ಯೋಜನೆ ಮಾಡಿ, ಚೀಲ ಹೊತ್ತುಕೊಂಡು ಹೋಗಿ ಹಾಗೂ ಸುನರಮವಾದ ಪ್ರಭಾತದ ಚಿತ್ರಕ್ಕಾಗಿ ಮಾರ್ಗಸೂಚಿ ನೀಡಿದರು. ಕ್ಲೈಂಬಿಂಗ್ ಬಡ್ಡಿಗಳ ಲಾಭ: ಓರ್ವ ವಿದ್ಯಾರ್ಥಿ ಕ್ರಿಸ್ ಝಾಂಗ್, ರಾಷ್ಟ್ರೀಯ ರಜಾದಿನಗಳಲ್ಲಿ ಈ ಸೇವೆ ನೀಡುವ ಮೂಲಕ ಮೂರು ತಿಂಗಳಲ್ಲಿ ಎರಡು ರೂಪಾಯಿ ಲಕ್ಷಕ್ಕೂ ಹೆಚ್ಚು ಆದಾಯ ಗಳಿಸಿದರು. ಪೂರ್ವದ ಮಾರಾಟಕಾರನೊಬ್ಬ ಚೆನ್ ವುಡಿ, ಈಗ ಪೂರ್ಣಕಾಲಿಕ ಕ್ಲೈಂಬಿಂಗ್ ಬಡ್ಡಿಯಾಗಿ ಪ್ರತಿ ತಿಂಗಳು ಎರಡು ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಸವಾಲುಗಳು: ಭದ್ರತೆಯ ಸಮಸ್ಯೆಗಳು. ಈ ವ್ಯಾಪಾರವು ನಿಯಂತ್ರಣರಹಿತವಾಗಿರುವುದರಿಂದ, ನಿರೀಕ್ಷೆಯಾದ ಮಾರ್ಗಸೂಚಿಗಳನ್ನು ನೀಡದ ಅಪಾಯಕಾರಿ ಬಡ್ಡಿಗಳು ಅಥವಾ ಮೋಸದ ಸಾಧ್ಯತೆ ಇದೆ. ಗೊಂದಲ ಮತ್ತು ಚಿಂತೆ. ಇತ್ತೀಚಿನ ಸೇವೆಗಳಲ್ಲಿ ಎಚ್ಚರಿಕೆಯ ಅಗತ್ಯವಿದೆ, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳಿಗೆ. ಈ ಸೇವೆ ಏನಾಗಲಿ ಕೇವಲ ತಾತ್ಕಾಲಿಕ ಸೇವೆಯಾಗಿರಬಹುದು, ಆದರೆ ಇದನ್ನು ಬಳಸುತ್ತಿರುವವರು ತಮ್ಮ ಆದಾಯವನ್ನು ಉತ್ತಮವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಮೂಲ ಇಂಡಿಯಾ ಟುಡೇ.